ಶಿವನನ್ನು ನಂಬಿದರೆ ಆಗುವ ಮಹತ್ವಪೂರ್ಣ ಫಲಗಳು. ಮನಸ್ಸಿಗೆ ಶಾಂತಿ. ಓಂ ನಮಃ ಶಿವಾಯ ಜಪದಿಂದ ಮನಸ್ಸು ಶಾಂತವಾಗುತ್ತದೆ. ಕೋಪ, ಅಹಂಕಾರ, ದುಃಖ ಕಡಿಮೆಯಾಗುತ್ತಾ ಹೋಗುತ್ತದೆ. ಕಷ್ಟ ನಿವಾರಣೆ. ಶಿವನು ಭೋಲೆನಾಥ ಅತಿ ದಯಾಳು. ಭಕ್ತನು ಹೃದಯದಿಂದ ಪ್ರಾರ್ಥಿಸಿದರೆ ಕಷ್ಟಗಳು ಹತ್ತಿರ ಬಂದರೂ ಸಹ ಅವನು ರಕ್ಷಿಸುತ್ತಾನೆ. ಆಯುಷ್ಯ ಮತ್ತು ಆರೋಗ್ಯ. ಮಹಾಮೃತ್ಯುಂಜಯ ಮಂತ್ರದ ಜಪದಿಂದ ಆಯುಷ್ಯ ವೃದ್ಧಿ, ಆರೋಗ್ಯ ಮತ್ತು ರೋಗ ನಿವಾರಣೆಗೆ ಸಹಾಯವಾಗುತ್ತದೆ. ಅಧ್ಯಾತ್ಮ ಪ್ರಗತಿ. ಶಿವನು ಯೋಗಿಗಳ ಯೋಗಿ. ಅವರ ಆರಾಧನೆಯಿಂದ ಧ್ಯಾನಶಕ್ತಿ, ಆತ್ಮಜ್ಞಾನ ಹಾಗೂ ಜೀವಾನುಭವದಲ್ಲಿ ಬೆಳವಣಿಗೆ ಉಂಟಾಗುತ್ತದೆ. ಪಾಪ ಪರಿಹಾರ. ಶಿವನಿಗೆ ಪಾಶುಪತೀಶ್ವರ ಎಂಬ ಹೆಸರು ಇದೆ. ಅವನು ಭಕ್ತನ ಪಾಪಗಳನ್ನು ಹೊರೆದುಕೊಂಡು ಮುಕ್ತಿ ನೀಡುವ ಶಕ್ತಿಯುಳ್ಳವನಾಗಿದ್ದಾನೆ. ಸಂಸಾರದ ಬಂಧನದಿಂದ ಮುಕ್ತಿ. ಶಿವ ಭಕ್ತಿಗೆ ವೈರಾಗ್ಯ ಬರುವ ಮೂಲಕ ಬಂಧನ ಕಡಿದು ಮೋಕ್ಷದ ದಾರಿಗೆ ಕರೆದೊಯ್ಯುತ್ತಾರೆ. ಅನಂತ ಕೃಪೆ. ಶಿವನು ಅಭಯದಾಯಕ, ಅಶುತೋಷ, ಅಲ್ಪ ಸಮರ್ಪಣೆಗೆ ಹೆಚ್ಚಿನ ಕೃಪೆ ನೀಡುವವನು. ಶಿವನ ನಂಬಿಕೆ ಹೇಗೆ ಗಳಿಸುವುದು? ಪ್ರತಿದಿನ ಓಂ ನಮಃ ಶಿವಾಯ ಅಥವಾ ಮಹಾಮೃತ್ಯುಂಜಯ ಮಂತ್ರ ಜಪಿಸಿ. ಸೋಮವಾರ ಉಪವಾಸ ಅಥವಾ ಶಿವನ ಪೂಜೆ ಮಾಡಿ. ಶಿವಲಿಂಗಕ್ಕೆ ಜಲಾಭಿಷೇಕ, ಧ್ಯಾನ ಮತ್ತು ಶುದ್ಧ ಮನಸ್ಸಿನಿಂದ ಪ್ರಾರ್ಥನೆ ಮಾಡಿ. ಶಿವನ ನಂಬಿಕೆಯು ಮನಸ್ಸನ್ನು ಶುದ್ಧವಾಗಿರಿಸುತ್ತದೆ, ಆತ್ಮಶಕ್ತಿ ನೀಡುತ್ತದೆ ಮತ್ತು ಜೀವನದ ಗುರಿಯನ್ನು ಅರಿಯುವ ದಾರಿಯನ್ನು ತೋರಿಸುತ್ತದೆ. ಓಂ ನಮಃ ಶಿವಾಯ.